ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಯಿಂದ ಹೊರ ಬಂದಿರುವ ಹೊಸ ಪ್ರೋಮೋ ಬಗ್ಗೆ ಸಣ್ಣದಿಲ್ಲ, ದೊಡ್ಡ ಅಪ್ಡೇಟ್ ಬಂದಿದೆ. ಈ ಪ್ರೋಮೋದಲ್ಲಿ ಮನೆಗೆ ಅತಿಥಿಗಳಾಗಿ ಬಂದಿರುವ ರಜತ್ ಮತ್ತು ಉಗ್ರ ಮಂಜು ಅಣ್ಣ ಇಬ್ಬರು ಕೂಡ ಗಿಲ್ಲಿ ವಿರುದ್ಧ ಬರೋಬ್ಬರಿ ಸಿಡಿದಂತೆ ಇದೆ. ಏನು ಜಗಳ, ಯಾರ್ದು ತಪ್ಪು, ವಿಷಯ ಎಲ್ಲಿಂದ ಶುರುವಾಯಿತು ಎಲ್ಲವನ್ನ ಡೀಟೇಲ್ ಆಗಿ ನೋಡೋಣ. ಮೊದಲು ಪ್ರೋಮೋದಲ್ಲಿ ಕಾಣಿಸೋ ಸೀನ್, ಮಂಜು ಅಣ್ಣ ಗಿಲ್ಲಿಗೆ ಹೇಳ್ತಾರೆ, ಪರ್ಸನಲ್ ವಿಷಯಕ್ಕೆ ಬಂದ್ಬಿಟ್ರೆ ನಾನು ಅತಿಥಿ ಅಲ್ಲ, ಬೇರೆ ಆಗ್ತೀನಿ ಅಂತ. ಈ ಒಂದು ಲೈನ್ ನೋಡಿದ ಮೇಲೆ ಮನೆಯ ಎನರ್ಜಿಯು ಸಂಪೂರ್ಣ ಬದಲಾಯಿತು ಅನ್ನೋದು ಕ್ಲಿಯರ್ ಆಯಿತು. ಅದರ ಜೊತೆಗೆ ಎರಡನೇ ಸೀನ್, ರಜತ್ ಗಿಲ್ಲಿಗೆ ನೇರವಾಗಿ ಹೇಳ್ತಾರೆ, ಎಲ್ಲರ ಮುಂದೆ ಮಾತಾಡ್ದ ಹಾಗೆ ನನ್ನ ಬಳಿ ಮಾತಾಡಬೇಡ ಮಗ ಅಂತ. ಇದು ನೇರ ವಾರ್ನಿಂಗ್. ಈ ಸೀಸನ್ನಲ್ಲಿ ಗಿಲ್ಲಿಗೆ ಯಾರು ಈ ಮಟ್ಟಿನ ಪ್ರಕ್ರಿಯೆ ಯಾರು ಕೊಟ್ಟಿರಲಿಲ್ಲ. ಈಗ ಮುಖ್ಯ ವಿಷಯ, ಗಿಲ್ಲಿ ಯಾಕೆ ಬೈಟ್ ಆಗ್ತಾರೆ? ಈ ಸೀಸನ್ ಗೊತ್ತೇ ಇದೆ, ಹೆಚ್ಚಿನವರು ಗಿಲ್ಲಿಗೆ ಗಟ್ಟಿಯಾಗಿ ಕೌಂಟರ್ ಕೊಟ್ಟಿಲ್ಲ. ಹೆಚ್ಚು ಸ್ಪರ್ಧಿಗಳು ಸೇಫ್ ಗೇಮ್ ಆಡ್ತಾ ಇದ್ದಾರೆ. ಇದರಿಂದ ಗಿಲ್ಲಿ ಕೆಲವೊಮ್ಮೆ ಸೀರಿಯಸ್ ಸಿಚುವೇಶನ್ಗಳಲ್ಲೂ ತಮಾಷೆಗೆ ತಿರುಗುವ ಹವ್ಯಾಸ ಮಾಡಿಕೊಂಡಿದ್ದಾರೆ. ತಪ್ಪೇನಿಲ್ಲ, ಕಾಮಿಡಿ ಚೆನ್ನಾಗಿರುತ್ತೆ. ಆದರೆ ಪರ್ಸನಲ್ ಮ್ಯಾಟರ್ ಬಂದಾಗ ಕಾಮಿಡಿ ಮಾಡಿದರೆ ಅದು ಒಳ್ಳೆಯದೇನಲ್ಲ. ಮಂಜು ಅವರ ಎಂಗೇಜ್ಮೆಂಟ್ ವಿಷಯಕ್ಕೆ ಎರಡನೇದು ಮೂರನೇದು ಅಂತ ಹೇಳಿದ್ರಂತೆ. ಅದು ಹೌಸ್ನ ಯಾವುದೇ ವ್ಯಕ್ತಿಗೂ ಹರ್ಟ್ ಆಗೋ ಮಾತು. ಇದೇ ಕಾರಣಕ್ಕೆ ಮಂಜು ಅಣ್ಣ ಅವರ ಬ್ರ್ಯಾಂಡ್ ಲಗೇಜ್ ಕೂಡ ಹರ್ಟ್ ಆಗಿದೆ. ರಜತ್ ಕೂಡ ನೇರವಾಗಿ ಲೈನ್ ಹಾಕ್ತಾರೆ, ಇದಕ್ಕೆಲ್ಲ ನಾನು ಸುಮ್ಮನೆ ಇರಲ್ಲ ಮಗು. ರಜತ್ ಬರೋದೇ ಗೇಮ್ ಬದಲಾವಣೆ. ನಿಮ್ಮಲ್ಲೂ ತುಂಬ ಜನ ಹೇಳಿದ್ದೀರಿ, ರಜತ್ ಬಂದರೆ ಗೇಮ್ ಮಸ್ತ್ ಆಗುತ್ತೆ ಗುರಿ. ಹೌದು, ಸೀಸನ್ 11ನಲ್ಲಿ ಅವರು ಬಂದ ಮೇಲೆ ಗೇಮ್ ಸಂಪೂರ್ಣ ಡೈರೆಕ್ಷನ್ ಬದಲಾಯಿತು. ಈ ಸಲ ಕೂಡ ಅದೇ ವೈಬ್ ಕಾಣಿಸ್ತಿದೆ. ರಜತ್ಗೊಂದು ಕ್ಲಾರಿಟಿ ಇದೆ, ಯಾವ ಸಿಚುವೇಶನ್ನಲ್ಲಿ ಹೇಗೆ ಮಾತಾಡಬೇಕು, ಯಾವ ಕ್ಷಣದಲ್ಲಿ ಎಷ್ಟು ಕೌಂಟರ್ ಕೊಡಬೇಕು ಅಂತ ಅವರಿಗೆ ಗೊತ್ತು. ಆದರೆ ಅದರ ಕಾರಣಕ್ಕೆ ಗಿಲ್ಲಿ ರಜತ್ ಕ್ಲಾಶ್ ಈ ಸೀಸನ್ನಲ್ಲಿ ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗೋದು ಪಕ್ಕಾ. ಗಿಲ್ಲಿ ಯಾಕೆ ತಪ್ಪಾಗಿ ಕಾಣಿಸ್ತಾರೆ ಅಂದರೆ, ಸೀರಿಯಸ್ ಟಾಸ್ಕ್ ಬಂದಾಗ ಅವರು ತುಂಬ ಕನ್ಸಂಟ್ರೇಟ್ ಮಾಡ್ತಾರೆ. ಆದರೆ ರೂಲ್ ಬೇಸ್ಡ್ ಟಾಸ್ಕ್ ಬಂದಾಗ ತಮಾಷೆ ಪ್ಲಸ್ ಹೆಚ್ಚು ಕಡಿಮೆ ಏನಾದರೂ ಬಿಟ್ಟು ಬಿಡ್ತಾರೆ. ಸಪ್ಲೇಯರ್ ಪಾತ್ರ ಕೊಟ್ಟಿದ್ರೆ ಅವರು ಸಪ್ಲೇಯರ್ ಆಗಿರೋ ಬದಲು supplier plus servant plus comedy mix ಮಾಡ್ತಾರೆ. ಅಷ್ಟು ಸ್ಟ್ರಾಟಜಿ ಮಾಡಿದರೆ ಕಂಟೆಸ್ಟೆಂಟ್ಸ್ಗೆ ಇರಿಟೇಟ್ ಆಗೋದು ನ್ಯಾಚುರಲ್. ಪ್ರೋಮೋ ಹೈಲೈಟ್, ಮಂಜು ಅಣ್ಣ ನಾನು ಅತಿಥಿ ಅಲ್ಲ, ಬೇರೆ ಆಗ್ತೀನಿ ಅಂತ. ರಜತ್ ಅಲ್ಲಿಗೆ ಮಾತಾಡಿ ನನ್ನ ಹತ್ರ ಬರಬೇಡ ಮಗ ಅಂತ. ಗಿಲ್ಲಿ ಸಾರಿ ಸರ್, ಸಾರಿ ಸರ್. ಈ ಲೈನ್ಗಳನ್ನು ನೋಡಿದರೆ ಪ್ರೋಮೋ ಎಕ್ಸ್ಪ್ಲೇಷನ್ ಅಂತಾನೆ. ಈ ಪ್ರೋಮೋ ನೋಡಿದಾಗ ಸ್ಪಷ್ಟ ಗಿಲ್ಲಿ ಈ ಬಾರಿ ಜಾಸ್ತಿ ಓವರ್ ಆಗಿದ್ದಾರೆ ಮತ್ತು ಗೆಸ್ಟ್ ಆಗಿ ಬಂದಿರೋ ರಜತ್ ಮಂಜು ಇಬ್ಬರು ಎನವ್ is enough ಮೂಡ್ನಲ್ಲಿ ಕೌಂಟರ್ ಕೊಟ್ಟಿದ್ದಾರೆ. ಎಪಿಸೋಡ್ನಲ್ಲಿ ಇವರ clash highlight of the day ಆಗೋದು ಪಕ್ಕ. ಗೈಸ್, ನಿಮಗೆ ಏನು ಅನ್ನಿಸ್ತದೆ ಅಂತ comment ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್.